ಕೂಡ ಆ ಗುರುವಿನ ಸಂಸ್ಕಾರದೊಂದಿಗೆ ನಡೀತಕ್ಕಂಥ ಈ ಜೀವಕ್ಕೆ ಗುರುವು ಕೂಡ ಪ್ರಥಮ, ಗುರುವು ಕೂಡ ಅಂತ್ಯ, ಗುರುವೇ ಸರ್ವಸ್ವ ಅಂತ ಹೇಳ್ತಾ ಆ ಒಂದು ಗುರುವಿಗೆ ನಮನವನ್ನ ಸಲ್ಲಿಸಿ ಆ ಗುರು ಸ್ವರೂಪ ಆಗಿರ್ತಕ್ಕಂಥ ನಮ್ಮ ಪರಮೇಶ್ವರನಿಗೆ ವಂದಿಸುತ್ತಾ ಆ ಒಂದು ಪ್ರಾರ್ಥನೆಯನ್ನ ಮಾಡಿ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭಿಸ. ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ್ರೆ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂತಾವರಿ ಮುಂದಾವರಿ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ, ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ, ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ತಪ್ಪಾಳೆ ಬೆಳ್ದಿವ್ನಿ ತುಪ್ಪವ ಕಾಯಿಸಿವ್ನಿ, ಹಿತ್ತಾಳೆ ಅನ್ನ ತಂದಿವ್ನಿ ಮಾದೇವ ನಿಮ್ಗೆ, ಹಿತ್ತಾಳೆ ಅನ್ನ ತಂದಿವ್ನಿ ಮಾದಪ್ಪ ಸಡಗಾರ ಮಹದೇವ, ಮಹದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ್ರೆ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಬೆಟ್ಟತ್ಕೊಂಡು ಹೋಗೋರ್ಗೆ ಹೊಟ್ಟೆ ಹಂಬಲವ್ಯ, ಬೆಟ್ಟದ ಮಹಾದೇವ ಗತಿ ನೀವೇ ಮಾದೇವ ನೀವೇ, ಬೆಟ್ಟದ ಮಹಾದೇವ ಗತಿ ಎಂದು ಅವರಿನ್ನು ಹೊಟ್ಟೆ ಹಂಬಲವ ಮರೆತಾರೋ, ಮಹಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಹಾದೇವ್ರೆ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ, ಮಹಾದೇವ್ರೆ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಎಲ್ಲರಿಗೂ ನನ್ನ ಮುಂಜಾನೆಯ ನಮಸ್ಕಾರಗಳು. ಇನ್ನು ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಒಂದು meeting ಅನ್ನ ಇವತ್ತು ನಾವಿಲ್ಲಿ ತೆಗೆದುಕೊಂಡಿದ್ದೀವಿ. ಈ ಒಂದು parents meeting ಅನ್ನ ತೆಗೆದುಕೊಳ್ತಕ್ಕಂತ ಉದ್ದೇಶ, ಘನ ಉದ್ದೇಶ ಏನಂದ್ರೆ ಸರ್ಕಾರದ್ದು, ಈ government school ಅಂತಂದ್ರೆ ಸಾಕಷ್ಟು ಜನರಿಗೆ ಫೆಸಿಲಿಟೀಸ್ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಆಕ್ಚುಲಿ ಫೆಸಿಲಿಟೀಸ್. government school ಅಂತಂದ್ರ ನಮ್ಗೆಲ್ಲರಿಗೂ ನಿಜವಾಗಿಯೂ ಎದೆ ತಟ್ಕೊಂಡು ಹೇಳ್ಬೇಕ್ರಿ, ನಾವು government ಅಂದ್ರೆ ನಮ್ಗೆ ಹೆಡ ಹಡೆದ ಒಂದು ಹೆತ್ತ ತಾಯಿಗಿಂತ ಹೆಚ್ಚು ಅಂತ ನಾವು ತಿಳ್ಕೊಳ್ಬೇಕು. ಯಾಕಂತಂದ್ರ ಮೊದಲಿಂದ ಗರ್ಭಾವಸ್ಥೆಯಿಂದ ಹಿಡಿದು, ತಾಯಿಯ ಗರ್ಭಾವಸ್ಥೆಯಿಂದ ಹಿಡಿದು ಕೊನೆವರೆಗೂ ನಮ್ಮ government ಹೆಲ್ಪ್ ಮಾಡ್ತದೆ. ಅದರಲ್ಲಿ ನಮ್ಮ government school ಅಂತಂದ್ರ ಬಹಳ ಒಂದು ಫೆಸಿಲಿಟೀಸ್ ಇರ್ತಕ್ಕಂಥದ್ದೊಂದು school.
ನಡ್ರಿ ಯಾಕ ನಡ್ರಿ ಎಲ್ಲಾರು.
ನೀವು ಅದನ್ನ ತಿಳ್ಕೊಳ್ಬೇಕ, ನೀವು ತಿಳ್ಕೊಳ್ಳೇಬೇಕ್ರಿ. ಯಾಕಂತಂದ್ರ ನಮ್ಮ ಮಕ್ಕಳ ಫ್ಯೂಚರ್. ನಾವೆಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು ನೋಡ್ರಿ, ಸಾಕಷ್ಟು ಜನ ಬಂದಿದ್ರಿ, ತಮ್ಗೆಲ್ಲರಿಗೂ ಧನ್ಯವಾದಗಳು.
ಕ್ಲಾಸ್ ಕೊಡೋರು.
ಯಾಕಂತಂದ್ರ ನೀವು ಬಂದದ್ರ ಮೇಲೆ ಗೊತ್ತಾಗತ್ತಿ ನಿಮ್ ಮಕ್ಕಳ ಮೇಲೆ ಎಷ್ಟು ಕಾಳಜಿ ನೀವು ಅದಿರಿ ಅಂತ. ನಮಗ ಆಸ್ತಿನೇ ನಮ್ಮ ಮಕ್ಕಳ್ರಿ. ಎಷ್ಟು ಕೋಟಿ ಎಂತ ಬೆಲೆ ಕಟ್ಲಾರ್ದಂತ ಒಂದು ಮಕ್ಕಳನ್ನ ತಗೊಂಡ್ ನಾವ್ ಇಲ್ಲಿ ಬಿಟ್ಟಿರ್ತೇವ್ರಿ. ನೀವು ಬಿಟ್ಟಿದ್ದೀರಿ ಇಲ್ಲಿ ಬೆಲೆ ಕಟ್ಟಲಾರ್ದಂತ ವಸ್ತುಗಳು, ಅವಕ್ಕೆ ಬೆಲೆನೇ ಇಲ್ಲ ರೀ. ಎಷ್ಟು ಬೆಲೆ ಅಂತಂದ್ರೆ ಅವಕ್ಕೆ ಸಾಕಷ್ಟು ಬೆಲೆ. ಅವನ್ನ ಮತ್ತು ನಮಗ ಅಂತ ವಸ್ತುಗಳು ಕೊಂಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಅವು ಬರ್ಲಿಕ್ಕೂ ಸಾಧ್ಯ ಇಲ್ಲ. ಅಂತ ವಸ್ತುಗಳನ್ನ ತಂದು ಇಲ್ಲಿ ನೀವು ಬಿಟ್ಟಿದ್ದೀರಿ. ಇಂಥ ವಸ್ತುಗಳ ಬಗ್ಗೆ ನೀವು ಕೇರ್ ತಗೋಬೇಕು, ನಾವು ಕೇರ್ ತಗೋಬೇಕ್ರಿ. ನಿಮಗಿಂತ ಹೆಚ್ಚು ನಾವು ಕೇರ್ ತಗೋತೇವೆ. ಯಾಕಂತಂದ್ರ ಸೆಕೆಂಡ್ ತಾಯಿ ಟೀಚರ್ಸ್, ನೀವು ಫಸ್ಟ್ ತಾಯಿ ರೀ, ನಾ ಸೆಕೆಂಡ್ ತಾಯಿ. ಯಾಕಂತಂದ್ರ ನಿಮ್ಗಿಂತ ಹೆಚ್ಚು ನಾವು ಕೇರ್ ತಗೋತೇವೆ. ನೀವು ಬಿಟ್ಟು ಹೋದ್ರಿ ಅಂದ್ರ ನೋಡ್ರಿ ನಾವ್ ಹೆಂಗ್ ತಗೊಂಡ್ ನೋಡ್ ಅಂದ್ರ ನಿಮಗ್ ಸಿಟ್ಟು ಬರಂಗಿಲ್ಲ ಒಂದೊಂದ್ ಸ ಒಂದೊಂದ್ ಸಲ. ಆದ್ರ ನಮಗ ಆ ಮಗುವಿಗೆ ಏನಾರ ಯಾರಾರ ಏನಾರ ಮಾಡಿದ್ರಂದ್ರ ಅಷ್ಟು ಸಿಟ್ಟು ಬಂದ್ ಬಿಡ್ತೈತ್ರಿ. ಅಷ್ಟು ನಮಗ್ ದೇವ್ರನ್ನ ಆ ಶಕ್ತಿ ನಮಗ್ ಕೊಟ್ಟು ಬಿಡ್ತಾನ್ರಿ. ಯಾಕಂತಂದ್ರ ನಮಗ ಮನಿ ಚಿಂತೆನೇ ಇರಂಗಿಲ್ಲ ರೀ ಇಲ್ಲಿ ಬಂದು ಅಂತಂದ್ರ. ಆ ಕಡೆ ಚಿಂತೆನೇ ಇರಂಗಿಲ್ಲ, ಬರೇ ಮಗುವಿಂದ ಅಷ್ಟ ಚಿಂತೆ ನಮಗ. ಮತ್ತೆ ಬರ್ಬೇಕಾದ್ರೆ ಯಾವಾಗ ಬರ್ತೀವೋ ಸ್ಕೂಲ್ಗೆ, ಯಾವಾಗ ನಮ್ಮ ಮಕ್ಕಳನ್ನ ನೋಡ್ತೀವೋ, ಯಾವ ಯಾವಕ್ಕೇನೋ ಏನಾರ ಆಗೈತೋ ಏನು ಎಂತೋ, ಮತ್ತೊಂದ್ ವೇಳೆ ಲೇಟ್ ಮಾಡಿದ್ರೆ ಏನಾರ ಪೆಟ್ಟ ಹಚ್ಕೊಂಡು ಅಂತಂದ್ರ ಈ ರೀತಿಯಾಗಿ ನಾವು ಥಿಂಕ್ ಮಾಡ್ತಿರ್ತೀವ್ರಿ. ಬಹಳ ಕಾಳಜಿ ತಗೊಳ್ತಾರ government school, only government school, ಬೇರೆ ಕಡೆ ಇಲ್ಲ ರೀ. ಯಾಕೆ ಅಲ್ಲಿ ಕಾಳಜಿ ಎಲ್ಲ ಪ್ರತಿಯೊಂದು ಹಿಡ್ಕೊಂಡು ನೀವ ಕಾಳಜಿ ತಗೋಬೇಕಾಗ್ತದೆ. ಅವ್ರು ಹೇಳೋರೇನ್ರಿ, ಬರೇ ರೂಢಿ ಮಾಡಿಸ್ತಾ ಕ್ಯಾಟ್ ಬರ್ಡ್ ಡಾಗ್ ಇದ ರೀ, ಬರೇ ಇದ ಬರೆಯೋದ ಇದ ಬರೆಯೋದು, ಸಂಜೆ ತನ ಇದನ್ನ ಬರೆಯೋದ್ರಿ. ಆಮೇಲೆ ಬರೇ ಏನ್ರಿ ಮಗ್ಗಿ ಬೈಪಾಟ್ ಮಾಡಿಸೋದು, ಬರೇ ಅದು ಅದು ಎಷ್ಟ ಮಗ್ಗಿ ರೀ, ಸ್ವಲ್ಪ ಒಂದ್ ಎರಡ್ ಮೂರ್ ಅಷ್ಟ. ಅವ್ರಿಗೆ ಬ್ಯಾರೆ ನಾಲೆಜೇ ಗೊತ್ತಿರಂಗಿಲ್ಲ. ಅಂತದ್ರಾಗ ನಮ್ government school ಅಂತಂದ್ರ ಅಗದಿ ಸ್ವರ್ಗ ಇದ್ದಾಗ ಅದನ್ನ ತಿಳ್ಕೊಬೇಕು ನಾವು. ಫೆಸಿಲಿಟೀಸ್ ಅನ್ನ ಇಲ್ಲಿ ಎಷ್ಟು ಕೊಡ್ತಾರ ಫೆಸಿಲಿಟೀಸ್, ದಿನಕ್ಕೊಂದು ಫೆಸಿಲಿಟೀಸ್ ರೀ. ನಮಗೂ ವಿಚಿತ್ರ ಅನಿಸ್ತದೆ. ಇವತ್ತಿಲ್ಲ ಅಂತಂದ್ರೆ ಇನ್ನೊಂದ್ ಎಂಟು ದಿವಸಕ್ಕೊಂದ್ ಬೇರೆ ಫೆಸಿಲಿಟೀಸ್ ಬಂದಿರ್ತದ್ರಿ ಇಲ್ಲಿ. ಹಂಗ ಒಂದು ನೂರ ಎಂಟು ಫೆಸಿಲಿಟೀಸ್ ಇದಾವ್ರಿ ಆಕ್ಚುಲಿ. ನಾವು ಸದ್ಯ ಓದಿದ್ರ ನಮಗ ಸಂಜೆ ತನ ಹೇಳಿದ್ರು ನಮಗ ತೀರಂಗಿಲ್ಲ, ಅಷ್ಟು ಫೆಸಿಲಿಟೀಸ್ ಇದಾವ. ಅದಕ್ಕಾಗಿ ನೋಡ್ರಿ, ದೊಡ್ಡಕ್ಕೆ ಟ್ಯಾಲೆಂಟೆಡ್ ಟೀಚರ್ಸ್ ಇಲ್ಲಿ ಕೊಡ್ತಾರ. ಎಲ್ಲಿ ಸೊಲ್ಲದವ್ರು ಏನ್ ಮಾಡ್ತಾರ್ರಿ, ಪ್ರೈವೇಟ್ ಸ್ಕೂಲ್ನಾಗ ಇರ್ತಾರ, ಅಲ್ಲಿ ನೀವು ಕಳಿಸ್ತೀರಿ. ಅವ್ರು ಏನ್ ಮಾಡಿರ್ತಾರೆ government ಅವ್ರು ಅಂದ್ರೆ ಆರಿಸ್ಕೊಂಡಿರ್ತಾರೆ, ಟ್ಯಾಲೆಂಟ್ ಟ್ಯಾಲೆಂಟ್ ಟೀಚರ್ಸ್ ಆರಿಸಿಕೊಂಡು ಬಿಟ್ಟಿರ್ತಾರಲ್ಲ, ಅವ್ರು ಪ್ರೈವೇಟ್ ಸ್ಕೂಲಿಗೆ ಹೋಗ್ತಾರೆ. ಅವ್ರು ಏನ್ ಮಾಡೋರ್ರಿ, ಇಲ್ಲಿ ಎಲ್ಲಾ ತರದಿಂದ ಯಾವ ರೀತಿ ಮಗುನ ಹ್ಯಾಂಡಲ್ ಮಾಡ್ಬೇಕು, ಯಾವ ರೀತಿ ಅದಕ್ಕೆ ನಾಲೆಜ್ ಅನ್ನು ತುಂಬಬೇಕು, ಎಲ್ಲ ಪ್ರತಿಯೊಂದು ಏಟು ಹಿಡಿದು ಜಡ್ಡವರೆಗೂ ಏನ್ ಮಾಡ್ತಾರೆ ಅಂದ್ರೆ ಆ ರಿಸ್ಕ್ ಯಾವ ರೀತಿ ರಿಸ್ಕ್ ತಗೋಬೇಕು, ಯಾವ ರೀತಿ ಜವಾಬ್ದಾರಿ ತಗೋಬೇಕು, ನಿಮ್ದು ಏನೂ ಇಲ್ರಿ ಆ ತರ ನಮ್ಗೆ ಟ್ರೈನಿಂಗ್ ಕೊಟ್ಟಿರ್ತಾರ ಅವ್ರು. ನೀವು ಬಿಟ್ಟು ಹೋಗೋದು ಅಷ್ಟ, ಮುಂದಿನ ಫ್ಯೂಚರ್ ಎಲ್ಲ ನಾವು ಮಾಡ್ಬೇಕ್ರಿ, ಅವ್ರದ್ದೆಲ್ಲ ಫ್ಯೂಚರ್ ಎಲ್ಲ ನಾವು ಕಟ್ಟಬೇಕು. ಆ ರೀತಿಯಾಗಿರ್ತಕ್ಕಂಥ ಟ್ರೈನಿಂಗ್ ಕೊಡ್ತಾರೆ. ಆ ಫೆಸಿಲಿಟೀಸ್ ಅನ್ನ ನಮ್ಮ ರಿದ್ದಿ ಮೇಡಮ್ ಅವರು ಒಂದೊಂದಾಗಿ ಒಂದೊಂದಾಗಿ ತಮಗ ತಿಳಿಪಡಿಸ್ತಾರ. ಅದು ದಯವಿಟ್ಟು ತಾವು ಶಾಂತ ರೀತಿಯಾಗಿರ್ಬೇಕು, ಆ ಫೆಸಿಲಿಟೀಸ್ ಅನ್ನ ಕೇಳ್ಕೋಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಎಲ್ಲರಿಗೂ ಮುಂಜಾನೆಯ ನಮಸ್ಕಾರಗಳು. ನಾವು ಈಗಾಗಲೇ ಎರಡನೇ ಸೆಮಿಸ್ಟರ್ ಕಾಲಿಟ್ಟಿದ್ದೀವಿ. ದ್ವಿತೀಯ ಸೆಮಿಸ್ಟರ್ನ ದ್ವಿತೀಯ ಪಾಲಕರ ಸಭೆ. ಮೊದಲನೇ ಒಂದು ಸೆಮಿಸ್ಟರ್ನು ಕೂಡ ನಾವು ನಾಲ್ಕು ಸಭೆಗಳನ್ನು ಮಾಡಿದ್ದೀವಿ. ಅದೇ ರೀತಿ ಈಗ ಅಕ್ಟೋಬರ್ ರಜೆ ನಂತರ ಎರಡನೇ ಸೆಮಿಸ್ಟರ್ ಪ್ರಾರಂಭ ಆಗ್ತದೆ ನಮ್ಮ ಶೈಕ್ಷಣಿಕ ವರ್ಷದ. ಈ ಒಂದು ದ್ವಿತೀಯ ವರ್ಷ ದ್ವಿತೀಯ ಸೆಮಿಸ್ಟರ್ನ ದ್ವಿತೀಯ ಪಾಲಕರ ಸಭೆಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ, ಸುಸ್ವಾಗತ. ಈ ಒಂದು ದಿನದ ಪಾಲಕರ ಸಭೆಯ ಮುಖ್ಯ ಅಧ್ಯಕ್ಷ ಸ್ಥಾನವನ್ನ ವಹಿಸಿದಂತ ನಮ್ಮ ಶಾಲೆಯ ಯಾವತ್ತೂ ಹಿರಿಯ ಶಿಕ್ಷಕಿಯಾದಂತ ಶ್ರೀಮತಿ ಕದಂ ಮೇಡಮ್ ಅವರೇ, ಅದೇ ರೀತಿಯಾಗಿ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದಂತ ಶ್ರೀಯುತ ಕಲ್ಲೇಶ್ವರ್ ಅವರೇ, ಹಾಗೆ ನಮ್ಮ ಶಾಲೆಯ ಇನ್ನೋರ್ವ ಹಿರಿಯ ಹಿರಿಯ ಶಿಕ್ಷಕಿಯಾದಂತ ಶ್ರೀಮತಿ ಕತ್ರಿಮಠ್ ಮೇಡಮ್ ಅವರೇ, ಮತ್ತು ಅದೇ ರೀತಿಯಾಗಿ ನಮ್ಮ ಶಾಲೆಯ ಮತ್ತೋರ್ವ ಶಿಕ್ಷಕಿಯಾದಂತ ಶ್ರೀಮತಿ ವಿಜಯಲಕ್ಷ್ಮಿ ಮೇಡಮ್ ಅವರೇ, ಹಾಗೂ ಯಾವತ್ತೂ ಇಲ್ಲಿ ಆಗಮಿಸಿದಂತ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಸದಸ್ಯರೇ, ಸರ್ ತಮ್ಮ ಹೆಸರು ವಿನಾಯಕ್ ಡವಳಿ ಅವರೇ.
ವಿನಾಯಕ್ ಡವಳಿ.
ಅವ್ರು ಯಾವಾಗಲೂ ಕೂಡ ಒಂದು ವಿಶೇಷತೆ ಅಂದ್ರೆ ನಮ್ಮ ಶಾಲೆಯ ಎಸ್ ಡಿ ಎಂ ಸಿಯ ಒಂದು ಸದಸ್ಯರು ಕೂಡ ಹೌದು. ಅದೇ ರೀತಿಯಾಗಿ ನಮ್ಮ ಶಾಲೆಯ ಎಲ್ಲಾ ಕಾರ್ಯಕ್ರಮಗಳನ್ನು ಕೂಡ ತಮ್ಮ ಒಂದು ಚಾನೆಲ್ ನಲ್ಲಿ ಅವರು ಪ್ರಸಾರ ಪಡಿಸ್ತಾ ಇರ್ತಾರೆ. ಅತ್ಯಂತ ಆಸಕ್ತಿಯಿಂದ ನಮ್ಮ ಕಾರ್ಯಕ್ರಮದಲ್ಲಿ ಯಾವತ್ತೂ ಭಾಗವಹಿಸ್ತಾ ಇರ್ತಾರೆ. ಅದೇ ರೀತಿಯಾಗಿ ಎಲ್ಲ ಪಾಲಕರೇ, ಇವತ್ತಿನ ದಿನ ನೀವು ಒಂದು ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು. ಯಾಕಂದ್ರೆ ಪಾಲಕರ ಸಭೆ ಅಂತ ನಾವು ಕರಿತಾ ಇದ್ದೀವಿ.
ಪ್ಯಾರ್ಲಾಗ ಹಚ್ಕೊಂಡ್ಬಿಡ್ರಿ, ಪ್ಯಾರ್ಲ ಹಚ್ಕೊಂಡ್ಬಿಡ್ರಿ.
ಇವತ್ತಿನ ದಿನ ನಾವು ಇನ್ನೂ ಹೆಚ್ಚಿನ ಸಾ ಪಾಲಕರನ್ನ ನಿರೀಕ್ಷೆ ಮಾಡಿದ್ವಿ, ಆದ್ರೆ ಬಂದಿಲ್ಲ. ಅಂದ್ರೆ ನೀವು ಇವತ್ತು ನೀವು ಇವತ್ತು ಇಲ್ಲಿ ಪ್ರೆಸೆಂಟ್ ಅದೇರಂದ್ರೆ ನಿಮ್ ಮಕ್ಕಳ ಬಗ್ಗೆ ನೀವು ಎಷ್ಟು ಕಾಳಜಿ ತೋರ್ಸಾತೀರಿ ಅನ್ನೋದನ್ನ ಅದು ಎತ್ತಿ ತೋರಿಸ್ತದೆ. ಪಾಲಕರ ಸಭೆಗೆ ಕರೆದ ತಕ್ಷಣ ನೀವು ಬಂದರೆ ಅಂದ್ರೆ ನಿಮ್ ಮಕ್ಕಳ ಕಡೆಗೆ ನಿಮ್ಗೆ ಒಲವು ಐತಿ. ನಿಮ್ ಮಕ್ಕಳು ಏನ್ ಮಾಡತ್ತಾರ, ಶಾಲೆಗೆ ಹೋಗಾತಾರೋ ಇಲ್ಲೋ, ಬರತಾರೋ ಇಲ್ಲೋ, ಏನ್ ಮಾಡತ್ತಾರೋ ನನ್ ಮಕ್ಕಳು.
ಕೇಳಬೇಕನ್ನೋ ಆಸಕ್ತಿಯಿಂದ ನೀವು ಇಲ್ಲಿ ಬಂದಿರಿ. ಅಂದ್ರೆ ನಿಜವಾಗ್ಲೂ ನಿಮ್ಮ ಮಕ್ಕಳ ಭವಿಷ್ಯ ಉತ್ತಮವಾಗಿ ನಿರ್ಮಾಣ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಮೊದ್ಲೇ ಈಗ ನೋಡ್ತಾ ಇದ್ದೀವಿ ನಾವು, ಸಾಕಷ್ಟು ಬದಲಾವಣೆಗಳನ್ನ ಕಾಣ್ತೇವೆ ನಾವು. ಇಡೀ ಜಗತ್ತನ್ನ ನಾಗಾಲೋಟದಿಂದ ಓಡ್ ಓಡ್ತಾ ಇದೆ. ಯಾವ ರೀತಿ ನಾವು ಓಡಿದ್ರು ಅದನ್ನ ತಲುಪಲಿಕ್ಕೆ ಆಗ್ತಾ ಇಲ್ಲ. ಅಷ್ಟೊಂದು ಎಲ್ಲ ಕ್ಷೇತ್ರದಲ್ಲೂ ಬದಲಾವಣೆ ಆಗ್ತಾ ಇದೆ. ನೀವೇ ನೋಡಿದ್ರಿ, ಈಗ ಹತ್ತು ವರ್ಷದಿಂದ ನಮಗ್ ಮೊಬೈಲ್ ಗೊತ್ತಿರ್ಲಿಲ್ಲ. ನಾವ್ ಯಾರಿಗಾದ್ರೂ ಫೋನ್ ಮಾಡ್ಬೇಕಂತಂದ್ರ ಏನಿರ್ತಿತ್ತು, ಒಂದು ದೂರವಾಣಿ ಒಳಗ್ ನಾವ್ ಏನ್ ಮಾಡ್ತಾ ಇದ್ವಿ, ಅದು ರಿಂಗ್ ತಿರುವಿ ತಿರುವಿ ಅದು ಫೋನ್ ಮಾಡ್ತಾ ಇದ್ವಿ. ಅದು ಎಲ್ಲೇ ಆ ಒಂದೊಂದು ಕೆಲವೇ ಕೆಲವು ಮನೆಗಳಲ್ಲಿ ಇರ್ತಾ ಇತ್ತು. ಈ ಕೇವಲ ಹತ್ತು ವರ್ಷದಲ್ಲಿ ಎಷ್ಟು ಬದ್ ಎಷ್ಟೊಂದು ಬದಲಾವಣೆ ಆಯ್ತು. ಪ್ರತಿಯೊಂದು ಮಗು, ಹುಟ್ಟಿದ ಮಗು ಕೂಡ ಏನ್ ಮಾಡ್ತಾರ, ಮೊಬೈಲ್ ಅಂದ ಕೂಡ ತಿರುಗಿ ನೋಡ್ತಾರ. ಅಷ್ಟೊಂದು ತಾಂತ್ರಿಕ ಬದಲಾವಣೆಯನ್ನು ನಾವು ಕಾಣ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಶಿಕ್ಷಣ ಒಂದು ಕ್ಷೇತ್ರದಲ್ಲೂ ಕೂಡ ಸಾಕಷ್ಟು ಬದಲಾವಣೆ ಆಗ್ತವೆ. ಇವತ್ತಿದ್ದದ್ ನಾಳೆ ಇರೋದಿಲ್ಲ. ಇವತ್ತಿಂದ ಏನಾಗ್ಬಿಡ್ತೈತಿ, ಇದು ಹಳಿದಾಯ್ತು, ನಾಳೆ ಮತ್ತೊಂದು ಹೊಸದನ. ಅಂದ್ರೆ ನಾವ್ ಎಷ್ಟು ಕಲ್ತ್ರು ಕಡಿಮಿನ. ಈಗ ಶಿಕ್ಷಣ ಅನ್ನೋದು ಗರ್ಭದಿಂದ ಗೋರಿಯವರೆಗೆ, ಅಂದ್ರೆ ಹುಟ್ಟಿನಿಂದ ಸಾವಿನವರೆಗೆ ನಡೆಯುವಂತ ಪ್ರಕ್ರಿಯೆ ಇದು, ಯಾವತ್ತೂ ನಿಲ್ಲೋದಿಲ್ಲ.
ಯಪ್ಪಿ ಬಾಗ್ಲ ಹಚ್ಚು. ಏಯ್, ಬಾಗ್ಲ ಹಚ್ಚಪ್ಪಿ.
ಈಗ ನನಗೆ ವಯಸ್ಸಾಗತ್ತಾ, ನಾ ಏನ್ ಕಲಿಯೋದೈತಿನ್ನ ಅಂತ ಅನ್ನಕ್ ಆಗುದಿಲ್ಲ. ನಾವ್ ಪ್ರತಿಯೊಂದು ಕ್ಷಣನೂ ಕಲಿತಿರ್ತೇವಿ. ಆ ದಾರಿ ಒಳಗ್ ಹೋಗುವಾಗ ಬರುವಾಗೂ ಕಲಿತಿರ್ತೇವೆ ನಾವು, ಕುಂತಾಗೂ ಕಲಿತಿರ್ತೇವಿ. ಅಟ್ಲೀಸ್ಟ್ ನಾವ್ ಹೆಣ್ಮಕ್ಳು ಏನ್ ಮಾಡ್ತೇವೆ, ಕುಂತಾ ನೋಡ್ತೇವಿ, ಅಯ್ಯೋ ಸಾರಿ ನೋಡ್, ಸಾರಿ ಎಷ್ಟ್ ಚಂದ ಕಲರ್ ಉಟ್ಕೊಂಡ್ ಬಂದಾರಲ್ಲ, ಈ ತರ ವಿಚಾರ ಮಾಡ್ತೇವಿ. ಅಂದ್ರೆ ನಮ್ ಕಲರ್ ಬಗ್ಗೆ ಸೆನ್ಸ್ ಆತು. ಹಾ, ಒಂದು ಸರಿಯಾದ ಕಲರ್ ಅನ್ನ ಆರಿಸಿ ನಾ ಸರಿಯಾದ ರೀತಿಯೊಳಗೆ ಸಾರಿ ಉಡ್ಬೇಕಂತಾಗ್ಲಿ, ಅಥವಾ ಈಗ ಎಲ್ಲಾರು ಚಂದ ರೆಡಿ ಆಗ್ತಾರಪ್ಪ ನಾನು ರೆಡಿ, ಇವತ್ತು ಕಾಮನ್ ಎಲ್ಲಾರ್ಗು ಗೊತ್ತಾಗ್ಲಿ ಅಂತ ಹೇಳತ್ತೀನಿ. ಈ ರೀತಿ ಎಲ್ಲಾ ಬದಲಾವಣೆ ಆಗತ್ತದ ಈಗ. ಹಾ, ಕೇವಲ ಹೆಣ್ಮಕ್ಳು ವಿಚಾರ ಮಾಡ್ರಿ, ಕೇವಲ ಸಾರಿ ಉಡೋದ ವಿಚಾರ ಮಾಡ್ರಿ ನೀವು, ಎಷ್ಟೊಂದು ಬದಲಾವಣೆ ಆಗೈತಿ. ಮೊದಲು ಹುಟ್ಟಾರಂಗ ನಾವು ಹುಟ್ಟೇವೇನೀಗ? ಇಲ್ಲ. ಅದ ಬೇರೆ ಬೇರೆ ಮಾರ್ಪಾಡಾಗಿ ಬೇರೆ ಬೇರೆ ಏನ ಅಲ್ಲ ಏನದು ಬದಿ ಒಳಗ್ ಬೇರೆ ಟೈಪ್ ಹಾಕೋತಾರ ಹುಡುಗರು, ಅವು ಸಾರಿ ಹಂಗ ಇರ್ತಾವ. ಎಷ್ಟೊಂದು ಬದಲಾವಣೆ ಐತ್ರಿ. ಅದೇ ಡ್ರೆಸ್ ಸೆನ್ಸ್ ಆತಿದು. ಅದೇ ರೀತಿ ಕಲಿಯೋದ್ರೊಳಗ್ ನೋಡ್ರಿ, ಇವತ್ತು ನಾವು ಉಪಯೋಗ ಮಾಡುವಂತ ಹಿಂದೆ ನಾವು ಉಪಯೋಗ ಮಾಡ್ತಿದ್ದಂತ ಶಬ್ದಗಳು ಈಗಿಲ್ಲ, ಬೇರೆ ಬೇರೆ ಅದ್ರೊಳಗೂ ಮಾರ್ಪಾಡಾಗ್ಯಾವ. ಅದ್ರೊಳಗು ಇಂಗ್ಲಿಷ್ ಒಳಗಂತೂ ಸಾಕಷ್ಟು ಬದಲಾವಣೆಗಳನ್ನ ಕಾಣ್ತೇವಿ. ಇವತ್ತು ಯೂಸ್ ಮಾಡಿದ್ದು ನಾಳೆ ಹಳಿದಾಗ್ಬಿಡ್ತದ ಅಲ್ಲಿ ವರ್ಡ್. ಮೊದಲು ನಾವು ನಾವ್ ರೆಸ್ಟ್ ಎಲ್ಲೇ ಹೋಗ್ಬೇಕಾದ್ರೆ ರೆಸ್ಟ್ ರೂಮ್ ಅಂತ ಯೂಸ್ ಮಾಡ್ತಿದ್ವು, ವಾಶ್ರೂಮ್, ಪ್ರತಿಯೊಂದು ಪದದಲ್ಲಿ ಏನಾಗ್ತತಿ, ಬದಲಾವಣೆ ಆಗ್ತಿರ್ತತಿ. ಅತ್ಯಂತ ಉನ್ನತ ಮಟ್ಟದ ಅತ್ಯಂತ ಅರ್ಥಗರ್ಭಿತವಾದ ಶಬ್ದಗಳನ್ನ ನಾವು ಬಳಸಾಕ್ ತೊಡಗ್ತೀವಿ. ಈ ರೀತಿ ಬದಲಾವಣೆ ಆಗಕ್ ಹೊಂಟಾಗ ನಾವು ಕೇವಲ ಏನ ಪುಸ್ತಕ ಪಾಠ ಇಟ್ಕೊಂಡು ಅಭ್ಯಾಸ ಮಾಡ್ತೇವೆ ಅಂದ್ರೆ ಆಗ್ತತೇನ್ರಿ? ಇಲ್ಲ. ನಮ್ಮಲ್ಲೂ ಏನಾಗ್ಬೇಕು, ಕಲಿಕೆಯಲ್ಲೇ ಸಾಕಷ್ಟು ಬದಲಾವಣೆಗಳನ್ನ ಮಾಡ್ಕೋಬೇಕು. ಯಾವ ರೀತಿ ಬದಲಾವಣೆ ಆಗ್ತದ ಅದನ್ನ ನೋಡ್ಬೇಕು. ಆ ತರ ನಾವು ಅಪ್ಡೇಟ್ ಆಗ್ಬೇಕಾಗೈತಿ. ಈಗ ಶಿಕ್ಷಕರು ಅಪ್ಡೇಟ್ ಆಗ್ಬೇಕು, ಮಕ್ಕಳು ಕೂಡ ಅಪ್ಡೇಟ್ ಆಗ್ಬೇಕು, ಪಾಲಕರು ಅಪ್ಡೇಟ್ ಆಗ್ಬೇಕು. ಮೊದಲು ಪಾಲಕರಿಗೆ ನನ್ನ ಮಕ್ಳು ಎಷ್ಟು ಅದಾವ ಅಂತ ಗೊತ್ತಿರ್ತಿರ್ಲಿಲ್ಲ. ಎಷ್ಟು ಅದಾವ ನಿಮ್ ಮಕ್ಳು ಅಂತಂದ್ರ ಅದಾವ್ರಿ ಒಂದ್ ಏಳೆಂಟು, ಯಾವ ಹೆಸರು ಅಂತ ಗೊತ್ತಿರ್ಲಿಲ್ಲ, ಯಾವ ಹುಡುಗ ಯಾವ ಮಗು ಯಾವ ಕ್ಲಾಸ್ನಾಗ ಕಲಿತೈತೆ ಅಂತ ಗೊತ್ತಿರ್ಲಿಲ್ಲ.
ಆ ಹುಡುಗಿ ಮೂರನೇದು ಇರ್ಬೇಕು ಟೀಚರ್ ಅಂತೀರ ಅವ್ರು. ಅಂದ್ರೆ ಭಾಳ ಮಕ್ಳು ಇರ್ತಿದ್ವು, ಗೊತ್ತಿರ್ತಿರ್ಲಿಲ್ಲ ಯಾವ್ದು ಎಲ್ಲಿ ಆಡತತಿ, ಎಲ್ಲಿ ಬಂದೈತಿ, ರಾತ್ರಿ ಎಲ್ಲ ಬಂದ್ ಮಲ್ಕೊಂಡಾವ ಇಲ್ಲೋ ಮನ್ಯಾಗ ಗೊತ್ತಿರ್ತಿರ್ಲಿಲ್ಲ. ಆದ್ರೆ ಈಗ ನಮ್ಗೆ ಎರಡ ಮಕ್ಳು, ಪ್ರತಿಯೊಂದು ನಾವು ಏನ್ ಮಾಡ್ಬೇಕಾಗ್ಯದ, ಆ ಮಕ್ಳು ಹಿಂಗದಾವಲ್ಲ ಅವ್ರು ಹಿಡ್ಯಾಕ ಸಾಧ್ಯ ಇಲ್ಲ. ನಾವೇನ್ರ ನಮ್ ಜನತನ ಅವ್ರ ಮುಂದೆ ತೋರ್ಸಾಕ್ ಹೋದ್ರ ನಿಮ್ಗಿಂತ ಮೊದಲು ನಮ್ಗೆಲ್ಲ ಗೊತ್ತೈತೆ ಅಂತ ಹೇಳ್ತಾರ. ಹೌದಾ ಇಲ್ರ? ಮತ್ತ ಅಂದಾಗ ನಾವ್ ಎಷ್ಟು ಶಾಣೆ ಆಗ್ಬೇಕೀಗ, ಆ ಮಕ್ಕಳನ್ನ ನಾವ್ ಕಂಟ್ರೋಲ್ ಮಾಡ್ಬೇಕಾಗೈತಿ, ಆ ಮಕ್ಕಳನ್ನ ಕಂಟ್ರೋಲ್ ಮಾಡ್ಬೇಕಾಗೈತಿ. ಅದಕ್ಕೆ ನಾವು ಜಾಣರಾಗ್ಬೇಕು. ಈಗ ಪಾಲಕರೇನೋ ನಾವು ಶಿಕ್ಷಕರು ಜಾಣರಾಗ್ಬೇಕಂದ್ರೆ ಬರೇ ನಮ್ಗೆ ಗೊತ್ತಿದ್ದದಷ್ಟೇ ಕಲಿಸಿ ನಡೆದಿಲ್ಲ. ಅದಕ್ಕೆ ನಮ್ಗೆ ಏನ್ ಮಾಡ್ತಾರಂದ್ರೆ ನಮ್ ಸರ್ಕಾರ ಆಗಾಗ ನಮ್ಗೆ ತರಬೇತಿಗಳನ್ನು ಕೊಡ್ತದ. ನಾವೀಗಾಗಲೇ ನಾವು ಟೀಚರು ಟ್ರೈನಿಂಗ್ ಹೋಗಿ ಬಂದ್ವಿ ಎಂಟು ದಿನ. ಅದೇ ರೀತಿ ಹಿಂದಿನ ಬ್ಯಾಚ್ ಹಿಂದಿನ ತಿಂಗಳು ಒಂದ್ ಇಬ್ರು ಹೋಗಿ ಬಂದ್ರು. ಈಗ ಪ್ರತಿ ಸಲ ನಮ್ಗೆಲ್ಲ ಟ್ರೈನಿಂಗ್ ನಡೆದ. ಟ್ರೈನಿಂಗ್ ಅಂದ್ರೆ ಹುಡುಗರ್ನ ಬಿಟ್ಟು ಹೋಗ್ತೇವಿ ಹಾಳಾಗ್ತದಂತ ಅನಿಸ್ತೈತಿ, ಆದ್ರೆ ಅಲ್ಲಿ ಹೊಸದನ್ನ ಕಲ್ಕೊಂಡ್ ಬರಾಕ್ ಹೋಗಿರ್ತೇವಿ ನಾವು. ಅದನ್ನ ಇಲ್ಲಿ ಬಂದ್ ನಾವು ಅಪ್ಲೈ ಮಾಡ್ತೇವೆ. ಯಾಕಂದ್ರೆ ಮೊದಲ ನಮ್ಗ ಮೊದಲಿನ ಶಿಕ್ಷಕರು ಕಲಿಸ್ತಿದ್ರು, ಒಂದ್ ಚಾಕ್ ಪೀಸ್ ಇಟ್ಕೊಂಡು ಒಂದ್ ಕರಿ ಬೋರ್ಡ್ ಮೇಲೆ ಕಲಿಸ್ತಿದ್ರು, ನಾವ್ ಕಲಿತಿದ್ವಿ, ಅದನ್ನ ನೋಡಿ ಕಲ್ತ್ವಿ. ಆದ್ರೆ ಈಗಿನ ಮಕ್ಳು ಹಂಗ್ ಕಲಿಯೋದಿಲ್ಲ. ನಾವೇನ್ ಮಾಡ್ಬೇಕು, ಬೇರೆ ಬೇರೆ ಬೋಧನಾ ವಿಧಾನಗಳನ್ನ ಅಳವಡಿಸ್ಬೇಕು, ಬೇರೆ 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 ಅವ್ರಿಗೆ ಅವ್ರಿಗೆ ಅಟ್ರಾಕ್ಷನ್ ಆಗ್ಬೇಕು, ಆ ತರ ಅವ್ರು ಹಿಡಿದಿಟ್ಕುವಂತ ವಿಧಾನಗಳನ್ನ ಅನುಸರಿಸ್ಬೇಕು. ಕಥಾ ಪದ್ಧತಿ ಒಳಗೆ ಹೇಳ್ಬೇಕಾಗ್ತದೆ, ಕೆಲವೊಂದು ಮಕ್ಕಳಿಗೆ ಆಕ್ಟಿವಿಟಿ ಮಾಡಿಸಿ ಹೇಳ್ಬೇಕಾಗ್ತದೆ. ಅವೆಲ್ಲವನ್ನ ನಾವು ತರಬೇತಿ ಪಡ್ಕೊಂಡಾಗ ಮಾತ್ರ ಮಕ್ಕಳಿಗೆ ಕೊಡೋದಕ್ಕೆ ಸಾಧ್ಯ. ಅಂತ ಉತ್ತಮವಾದಂತ ಒಂದು ಅನುಕೂಲ ಇರೋದೆಲ್ಲಿ government ಶಾಲೆಯಲ್ಲಿ ಮಾತ್ರ. ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಮಾತ್ರ ತರಬೇತಿ ಕೊಡ್ತಾರೆ. ಉಳಿದ ಶಾಲೆ ಪ್ರೈವೇಟ್ ನೊಳಗೆ ಇರ್ತಾರಲ್ಲ ಅವ್ರು ಪೂರ್ಣ ಸಾಕಷ್ಟು ಎಜುಕೇಟೆಡ್ ಇದ್ರು ಅವ್ರಿಗೆ ಏನಿರ್ತದ ಅಂದ್ರ ಯಾವುದೇ ತರಬೇತಿಗಳಿರೋದಿಲ್ಲ. ಆಮೇಲೆ ನಮಗೆ ಶಿಕ್ಷಕರಲ್ಲಿ ಏನ್ ಮಾಡ್ತಾರೆ, ಸಾಕಷ್ಟು ತರಬೇತಿ. ಮತ್ತು ಶಿಕ್ಷಕರು ಹಿಂಗ್ ಬರತ್ತಾರಲ್ಲ ನಮ್ government school ಒಳಗೀಗ ಎಲ್ಲರೂ ಒಬ್ರಿಗಿಂತ ಒಬ್ರು ಜಾಣರು, ಪ್ರತಿಯೊಬ್ರು ಎಂ ಎ ಬಿ ಎಡ್, ನಮ್ ಸ್ಕೂಲ್ನಾಗಂತೂ M S C B Ed, M A B Ed ಎಲ್ಲಾರು ಮಾಸ್ಟರ್ ಡಿಗ್ರಿ ಆಗ್ತಾರೆ. ಅದೇ ರೀತಿ ಮತ್ತು ಕೆಲವೊಂದಿನ ನಮ್ಮ ಶಾಲೆ ಒಳಗ ಸರ್ಕಾರಿ ಶಾಲೆ ಒಳಗೆ ಸಿಗುವಂತ ನೀವು ನೋಡ್ತೀರಿ. ಮೊದಲು ಏನ್ ಮಾಡ್ತಿದ್ವಿ ನಾವು, ಚಕ್ಕಿ ಅಥವಾ ಬಾಳೆಹಣ್ಣು ಮತ್ತೆ ಮೊಟ್ಟೆ, ಯಾರು ಯಾವ್ದನ್ನ ತಿಂತಾರ ಅದನ್ನ ಕೊಡ್ಬೇಕಂತೈತಿ. ಅದನ್ನ ನಾವು ವಾರದಾಗ ಮೂರ್ ಸಲ ಕೊಡ್ತಿದ್ವಿ. ಆದ್ರೆ ಈಗ ಪ್ರತಿದಿನ ಅಜೀಂ ಪ್ರೇಮ್ಜಿ ಅವರ ಒಂದು ಫೌಂಡೇಶನ್ ವತಿಯಿಂದ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಪೌಷ್ಟಿಕಾಂಶವನ್ನ ಹೊಂದಿದವರಾಗಿ ಆರೋಗ್ಯವಂತರಾಗಬೇಕು. ಆರೋಗ್ಯವಂತ ಮಕ್ಕಳು ಮಾತ್ರ ಏನ್ ಮಾಡಕ್ ಸಾಧ್ಯನ, ಉತ್ತಮ ವಿದ್ಯಾಭ್ಯಾಸವನ್ನ ಪಡೆದುಕೊಳ್ಳೋದು ಸಾಧ್ಯ ಅಂತೇಳಿ ದಿನಾ ಏನ್ ಮಾಡ್ತಾ ಇದ್ದಾರೆ ಈಗ, ತತ್ತಿ ತಿನ್ನೋ ಮಕ್ಕಳಿಗೆ ತತ್ತಿ, ಚಕ್ಕಿ ತಿನ್ನೋ ಮಕ್ಕಳಿಗೆ ಚಕ್ಕಿ, ಬಾಳೆಹಣ್ಣು ತಿನ್ನೋರು ಬಾಳೆಹಣ್ಣು ಕೊಡ್ತೇವೆ. ಈ ಫೆಸಿಲಿಟಿ ಯಾವುದೇ ಪ್ರೈವೇಟ್ school ಒಳಗಿಲ್ಲ. ಅದೇ ರೀತಿ ನಾವ್ ಏನ್ ಮಾಡ್ತಾ ಇದ್ದೀವಿ, ಉಚಿತವಾದ ಪುಸ್ತಕಗಳನ್ನು ಕೊಡ್ತಾ ಇದ್ದೀವಿ, ಉಚಿತವಾದಂತ ಶೂ ಸಾಕ್ಸ್, ಸಮವಸ್ತ್ರಗಳನ್ನು ಕೊಡ್ತಾ ಇದ್ದೀವಿ. ಆಮೇಲೆ ಸ್ಕಾಲರ್ಶಿಪ್ ವ್ಯವಸ್ಥೆ ಅದ. ಇದು ಯಾವುದೇ ಪ್ರೈವೇಟ್ ಸ್ಕೂಲ್ನಲ್ಲಿ ಈ ತರದ ವ್ಯವಸ್ಥೆಗಳಿರೋದಿಲ್ಲ. ಆಮೇಲೆ ನೀವು ನೋಡ್ಬೋದು ಯಾವ ರೀತಿ ಫೆಸಿಲಿಟಿ ನಮ್ ನಮ್ಮ government ಕೊಡ್ತಾ ಇದೆ. ನಮ್ school ನೋಡಿದ್ರೆ ನಿಮ್ಗೆ ಏನಾಗ್ತದ, ಅದು ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಒಂದು ಕಲ್ಪನೆ ಬರ್ತದೆ. ಕುಡಿಯೋ ನೀರಿನ ಸೌಲಭ್ಯ ಅದ, ಸೊ ಮತ್ತೆ ಶೌಚಾಲಯಗಳ ವ್ಯವಸ್ಥೆ ಇದೆ, ಹೆಣ್ಮಕ್ಳಿಗೆ ಬೇರೆ ಅದ, ಗಂಡ್ ಮಕ್ಳಿಗೆ ಬೇರೆನೂ ಅದ. ಅದೇ ರೀತಿ ಆ ನಾವೇನ್ ಮಾಡ್ತೇವೆ, ಊಟಕ್ಕೆ ಕೂತ್ಕೊಳ್ಳೋಕೆ ವ್ಯವಸ್ಥಿತವಾದಂತ ಒಂದು ದೊಡ್ಡ ಹಾಲ್ ಅನ್ನ ಅದ ನಮ್ಮಲ್ಲಿ. ಅದು ಬೇರೆ school ಒಳಗಿಲ್ಲ, ಅದು ನಮ್ಮ ಶಾಲೆ ಒಳಗೆ ಮಾತ್ರ. ಕೂತ್ಕೊಳ್ಳೋದಕ್ಕೂ ಕೂಡ ಏನದ, ಡೈನಿಂಗ್ ಟೇಬಲ್ ವ್ಯವಸ್ಥೆನೂ ಕೂಡ ಅದ.
ಮತ್ತೆ ಕಲಿಯೋ ಕಲ್ಸೋದಕ್ಕಂತೂ ನಾ ನೀ ನಾ ಮುಂದೆ ನೀ ಮುಂದೆ ಅಂತ ಕಲ್ಸುವಂತ ಶಿಕ್ಷಕರದ. ಹೋದ್ ತಿಂಗಳು ನೋಡಿದ್ರಿ ನೀವು, ನಾವು ಇಂಗ್ಲಿಷ್ ಫೆಸ್ಟ್ ಅನ್ನ ಮಾಡಿದ್ವಿ. ಆಮೇಲೆ ಆ ಇಂಗ್ಲಿಷ್ ಫೆಸ್ಟ್ ಒಳಗ ಕೇವಲ ನಾವು ನಾಲ್ಕು ದಿನ ಒಳಗ ರೆಡಿ ಮಾಡಿದೇವಿ. ಎಲ್ಲಾ ಶಿಕ್ಷಕರು ಕೂಡಿ ಆ ಇಂಗ್ಲಿಷ್ ಫೆಸ್ಟ್ ಅನ್ನ ಕೇವಲ ನಾಲ್ಕು ದಿನದೊಳಗ. ಅದ್ರೊಳಗೆ ನಿಮ್ ಸಹಕಾರನು ಬಾಳದ. ನಾನು ಅತ್ಯಂತ ಸಂತೋಷದಿಂದ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವು ಕೂಡ ಏನ್ ಮಾಡಿದ್ರಿ, ನಾವು ಮಕ್ಕಳಿಗೆ ಏನ್ ಮಾಡ್ಕೊಂಡ್ ಬರ್ರಿ ಅಂತ ಹೇಳಿದ್ವಿ, ಅದನ್ನ ಆಸಕ್ತಿಯಿಂದ ಆ ಸಾಮಗ್ರಿಗಳನ್ನು ಒದಗಿಸಿ ನೀವು ಕೂಡ ಅವ್ರಿಗೆ ಸಹಾಯ ಮಾಡಿ ಅವ್ರು ಮಾಡೋದಕ್ಕೆ ಸಹಾಯ ಮಾಡಿದ್ರಿ. ಅದಕ್ಕಾಗಿ ನಾವೇನ್ ಮಾಡಿದ್ದು, ಶಿಕ್ಷಣ ಅನ್ನೋದು ಒಬ್ಬರ ಕೈಯಿಂದ ಸಾಧಿಸುವಂತ ಪ್ರಕ್ರಿಯೆ ಅಲ್ಲ. ಇದರಲ್ಲಿ ಮುಖ್ಯ ಪಾತ್ರವನ್ನು ವಹಿಸೋರು ಶಿಕ್ಷಕರು, ಪಾಲಕರು, ಮಕ್ಕಳು. ಇವು ಒಂದ ಕೊಂಡಿ ತಪ್ಪಿರು ಸಕ್ಸಸ್ ಆಗೋದಿಲ್ಲ. ಶಿಕ್ಷಕರು ಸರಿಯಾಗಿ ಕೆಲಸ ಮಾಡ್ಬೇಕಿಲ್ಲೇ, ಪಾಲಕರು ಸರಿಯಾಗಿ ಕೆಲಸ ಮಾಡ್ಬೇಕು, ಮಕ್ಕಳು ಕೂಡ ಕಲ್ತದ್ದನ್ನ ಸರಿಯಾಗಿ ಕಲಿತು ಕಲಿಸಿದ್ದನ್ನ ಕಲಿತು ಮನೆಯೊಳಗೆ ರೂಢಿ ಮಾಡ್ಬೇಕು. ಅದಕ್ಕೆ ದಯವಿಟ್ಟು ಪಾಲಕರೇ, ನಾವು ಮಕ್ಕಳಿಗೆ ಆಸ್ತಿ ಮಾಡಿಡೋದು ಬೇಡ. ಆಸ್ತಿ ನೀವು ಗಳಿಸ್ಬೋದು, ನಮ್ಗೆ ಟೈಮ್ ಇಲ್ರಿ, ನಾವು ಕೆಲ್ಸಕ್ಕೆ ಹೋಗ್ತೇವಿ ಏನ್ರಿ ಟೀಚರ್ ಅಂತ. ನಾನು ಕೆಲ್ಸಕ್ಕೆ ಬರತ್ತೇನಿಲ್ಲೇ, ನಾನು ನೌಕರಿಗೆ ಅಂದ್ರೆ ನಾನು ನನ್ನ ಮಕ್ಕಳನ್ನ ಬಿಟ್ಟು ಕೆಲ್ಸಕ್ಕೆ. ಆದ್ರೆ ಒಂದ್ ತಾಸ್ ಟೈಮ್ ಕೊಡ್ರಿ ನಿಮ್ ಮಕ್ಕಳಿಗೆ, ನಿಮ್ ಮನಿ ಒಳಗ ಒಂದ್ ತಾಸ ಅವ್ರ ಜೊತೆ ಕಳೀರಿ. ನಿಮ್ ಮಗ ಏನ್ ಓದಾತಾನ, ಏನ್ ಮಾಡತಾನ, ಇವತ್ ಶಾಲೆಗೆ ಸರಿಯಾದ ಟೈಮ್ ಹೋಗಿದ್ದೇನ. ಮತ್ತೊಂದು ಮಕ್ಕಳಿಗೆ ಶಿಸ್ತು ಕಲಿಸ್ರಿ. ನೀವ್ ಏನು ಕಲಿಸ್ಲಿಲ್ಲ ಅಂದ್ರೆ ಬೇಡ, ಮಕ್ಕಳಿಗೆ ಶಿಸ್ತು ಕಲಿಸ್ರಿ ಸರಿಯಾದ.